ಆದರೆ ಶಿಷ್ಟಾಚಾರವನ್ನು ಆಪತ್ಕಾಲಕವಾದ ಸನ್ನಿವೇಶದಲ್ಲಿ ಈಡೇರಿಸಬೇಕಾಗಿಲ್ಲ ಎಂಬುದು ಕೂಡ ರಾಜನೀತಿಗೆ ವಿಹಿತವಾದ ಆಚಾರ.
ಓಹೋ.
ಸ್ತ್ರೀಯರಿಗೆ ಸಭಾ ಪ್ರವೇಶ ನಿಷಿದ್ಧ. ಯುದ್ಧಾಸನ್ನ ಕಾಲದಲ್ಲಿ ಅತ್ಯಂತ ಘೋರವಾದಂತಹ ವಿಪತ್ತೇ ರಾಜ್ಯಕ್ಕೊದಗಿದ ಕಾಲದಲ್ಲಿ ಉತ್ಸವಾದಿಗಳಲ್ಲಿ ಸ್ತ್ರೀಯರು ಕೂಡ ಸಭಾ ಪ್ರವೇಶ ಮಾಡಬಹುದು ಎಂಬುದು ಅದೇ ರಾಜನೀತಿ ಹೇಳುವ ವಿಷಯ.
ಹಾಗಾದ್ರೆ ಇಲ್ಲಿ ಅನಿವಾರ್ಯ ಉಂಟು.
ಅನಿವಾರ್ಯತೆ ಉಂಟು ಎಂಬುದರಿಂದ ಸಭಾ ಪ್ರವೇಶ ಮಾಡಿದ್ದೆ.
ನಿನ್ನ ಅನಿವಾರ್ಯವನ್ನು ನೀನು ಉಪಯೋಗಿಸಿಕೊಂಡೆ.
ಉಪಯೋಗಿಸಿಕೊಂಡೆ. ನಾವು ಬಂದದ್ದು ಯಾಕೆ ಅಂದ್ರೆ, ಈಗ ತಪ್ಪಿದರೆ ಶಿಷ್ಟರ ಆಚಾರದಲ್ಲಿ ಒಂದು ಆಚಾರ ತಪ್ಪಿದ ಹಾಗಾಯ್ತು. ನಾವು ಬಂದದ್ರಿಂದ ಒಳಿತಾಯ್ತು ಅಂತಾದ್ರೆ ಒಂದು ರಾಜ್ಯಕ್ಕೆ ಕವಿದ ವಿಪತ್ತೇ ನಿವಾರಣೆ ಆದಂತಾಗ್ತದೆ. ಒಬ್ಬ ತಪ್ಪುವುದರಿಂದ ಸಾಮೂಹಿಕವಾದ ವಿನಾಶ ತಪ್ಪುತ್ತದೆ ಅಂತಾದರೆ ಅಂತಹ ತಪ್ಪಾದರೂ ಸ್ವೀಕಾರ್ಯ ಎಂಬುದು ನಮಗೆ ಪ್ರಭು ಶ್ರೀರಾಮಚಂದ್ರನ ಬದುಕಿನ ನಡೆಯಿಂದ ವೇದ್ಯವಾಗುವ ವಿಚಾರ. ಆದ್ದರಿಂದಲೇ ಒಳಸರಿದು ಬಂದಾಕ್ಷಣದಲ್ಲಿ ನೀವು ಗಮನಿಸಬೇಕು ಎಂಬುದಕ್ಕೆ ವಾಲಾಸನವನ್ನು ಎತ್ತರಿಸಿದ್ದು ಬಿಟ್ಟರೆ, ಹುಂಕರಿಸಿದ ಸಭೆಯಿಂದ ಪೀಠದಿಂದ ನೀ ಎದ್ದ ಕಾಲದಲ್ಲಿ ನಾನೇನು ಕುಳಿತೇ ಇರಲಿಲ್ವಲ್ಲ. ಇನ್ನು ಹೇಳ್ತೇನೆ, ನೀನೀಗ ನಮ್ಮನ್ನು ಗಮನಿಸಿ ಉದ್ದೇಶಿಸಿ ಮಾತಾಡುವುದಕ್ಕೆ ತೊಡಗಿದ ಮೇಲೆ ಈಗ ಕುಳಿತದ್ದು ಶಿಷ್ಟಾಚಾರಕ್ಕೆ ವಿರೋಧಿ ಆದರೆ, ವಿರೋಧವಾದರೆ ನಮಗೆ ನಿಮ್ಮೆದುರು ಹಾಗೊಂದು ಹಿರಿತನವನ್ನು ಸ್ಥಾಪಿಸಿ ಏನಾಗಬೇಕಾಗಿಲ್ಲ. ಸಭಾನಾಯಕನಾದವರಲ್ಲಿ ಕ್ಷಮೆ ಕೇಳ್ತೇನೆ. ನನಗೆ ಉದ್ದೇಶ ನಿನ್ನಲ್ಲಿ ಮಾತಾಡುವುದು, ಅದರಲ್ಲಿ ನನಗೆ ಅದರಲ್ಲಿ ಕಳ್ಕೊಳ್ಳುವುದಕ್ಕೇನೂ ಇಲ್ಲ. ಗಮನಾರ್ಹವಾದ ವಿಷಯ ಪ್ರಸ್ತಾವ ಆಗಬೇಕು ಅಂತ ಬಿಟ್ಟರೆ ನಮ್ಮ ಸ್ಥಾನ ಗೌರವ ಅದು ಸ್ಥಾಪಿತ ಆಗಬೇಕೆಂಬ ಅಹಂಕಾರ ಉದ್ದೀಪಿತವಾದ ವರ್ತನೆಯೇ ಅಲ್ಲ ಅದು.
ಅಲ್ಲ, ಆ ಬಗ್ಗೆ ನಮಗೂ ಪಾಠ ಉಂಟು. ಗಮನ ಸೆಳೆಯುವುದಕ್ಕಾಗಿ ಕೈಯಲ್ಲಿದ್ದ ಕುಂಭವನ್ನಾದರೂ ನೆಲಕ್ಕೆ ಹಾಕಿದ್ರು. ಜೋರು ಬೊಬ್ಬೆ ಹೊಡೆದು ಎಲ್ಲರ ಗಮನವನ್ನು ಸೆಳೆಯುವುದಕ್ಕೆ ಒಂದು ದಾಂಧಲೆ ಎಬ್ಬಿಸಿದ್ರು. ಅದು ದೊಡ್ಡ ಅಪರಾಧ ಅಲ್ಲ ಅಂತ ನಮಗೂ ಕೆಲವು ಗುರುಪಾಠ ಉಂಟು ಬಿಡು.
ಗಮನ ಸೆಳೆಯುವುದು ಯಾಕಾಗಿ ಎಂಬುದರ ಮೇಲೆ ಅದರ ಯುಕ್ತಾಯುಕ್ತತೆ ನಿರ್ಣಯ ಆಗ್ತದೆ. ಇಲ್ಲಿ
ಒಂದು ಮಗು ಎಲ್ಲಿಯೋ ಜಾರಿ ಬೀಳ್ತದೆ, ಓಡಿಕೊಂಡು ಹೋಗಿ ಮುಟ್ಟುತ್ತಾನೆ. ಅದು ಬ್ರಾಹ್ಮಣರ ಮಗು, ಮುಟ್ಟಿದವ ಬ್ರಾಹ್ಮಣರನ್ನು ಮುಟ್ಟಬಾರದ ಜಾತಿಯವ. ಆದ್ರೂ ಕ್ಷಮೆ ಉಂಟು ಅದಕ್ಕೆ, ಯಾಕಂದ್ರೆ ಆ ಮಗುವಿನ ಪ್ರಾಣ ಉಳಿಸಿದ್ದಾನೆ.
ಆದ್ದರಿಂದ ಇಲ್ಲಿ ಅದನ್ನೇ ಆಕ್ಷೇಪಿಸಿದ ಕಾಲದಲ್ಲಿ ಸಂದರ್ಭ ಸಿಕ್ಕಿತು ಅಂತ ನಿಮ್ಮ ಅಕೃತ್ಯವನ್ನು ಅಥವಾ ಅಸಹನೀಯವಾದಂತಹ ಅಥವಾ ಉಚಿತವಲ್ಲದ ಕೃತ್ಯವನ್ನು ನಾನು ಎತ್ತಿ ಆಡಿ ತೋರಿದೆ. ಮದಮುಖರು ನೀವೀಗ ಶ್ರೀರಾಮ 14 ಜಗತ್ತಿಯು ಅಧಿಕನಿದ್ದಾನೆ. ಅಧಿಕನಿದ್ದಾನೆ ಅಂತಂದ್ರೆ ಪ್ರಾತಿನಿಧಿಕವಾಗಿ ಭೂರ್ಭುವ ಸುವ ಮಹಾಜನ ತಪ ಸತ್ಯ ಅತಲ ವಿತಲ ಸುತಲ ರಸಾತಲ ತಲಾತಲ ಮಹಾತಲ ಪಾತಾಳ, ಈ ಏಳು 14 ಲೋಕಗಳಲ್ಲಿ ಪ್ರಾತಿನಿಧಿಕವಾಗಿ ಹಿರಿತನವನ್ನು ಪ್ರಭುತ್ವವನ್ನು ಹೊಂದಿದವರೆಲ್ಲ ಒಂದು ಕಾಲದಲ್ಲಿ ರಾಮನನ್ನು ಒಪ್ಪಿರುವಾಗ ಅವನನ್ನು ಅಧಿಕ ಶ್ರೇಷ್ಠ ವರಿಷ್ಠ ಮಹತ್ವವುಳ್ಳವನು ಅಂತ ಹಾಡಿಕೊಂಡಾಗಲಿರುವಾಗ ಅವನ ಅಶ್ವವನ್ನೇ ನೀವು ಹಿಡಿದಿರಿ ಅಂತ ಆಕ್ಷೇಪ ಮಾಡಿದ್ರೆ ಏನು ಕಲಿ ಅಂತ ಕೇಳಿದೆ.
ಕೆಳಗಿನ ಏಳು, ಹೌದು.
ಯೋಚನೆ ಮಾಡಿ.
ಅಂದ್ರೆ ಕೆಲವು ಸಲ ಊಹಾಪೋಹಿಯಾಗಿ ಎಂತದೋ ಒಂದಿರ್ತದೆ, ಅಜ್ಜನೆಟ್ಟ ಆಲದ ಮರ ಅಂತ ಎಲ್ಲರೂ ಸುತ್ತು ಬರ್ತಾರೆ ಕೆಲವು ಸಲ.
ಸ್ಥಾಪಿತ ಚರಿತ್ರೆ ಆದವನನ್ನು ಮತ್ತೆ ಮತ್ತೆ ಸ್ಥಾಪಿಸಬೇಕಾಗಿಲ್ಲ. ಜಗತಿ ಸಮಸ್ತ ದೊಡೆಯ ಎಂಬುದು ವಸಿಷ್ಠ ವಿಶ್ವಾಮಿತ್ರಾದ ಋಷಿವಲಯ ಅಂಗೀಕರಿಸಿದಂತಹ ಸತ್ಯ. ಸೂರ್ಯವಂಶೀಯರಿಗೆ ಆ ಪ್ರಭುತ್ವ ಇದ್ದಾರು ಅದನ್ನು ನಿರ್ವಹಿಸುವಲ್ಲಿ ಅಸಾಧಾರಣವಾದ ಕಾರ್ಯದಕ್ಷತೆಯನ್ನು ಹೊಂದಿದವನು ರಾಮಚಂದ್ರ ಅಂತ ವಸಿಷ್ಠ ವಿಶ್ವಾಮಿತ್ರರಂತಹ ಋಷಿಮುನಿಗಳು ಸಾರಿದ ಮೇಲೆ, ಋಷಿ ಪರಿಷತ್ ಅದನ್ನು ಅಂಗೀಕರಿಸಿದ ಮೇಲೆ, ಸುತೀಕ್ಷ್ಣರು, ಶರಭಂಗರು, ಅಗಸ್ತ್ಯರು, ಭರದ್ವಾಜರು, ವಾಲ್ಮೀಕಿಗಳೇ ಮೊದಲಾದವರವರನ್ನು ಹಾಡಿ ಪಾಡಿ ಕೊಂಡಾಡಿದ ಮೇಲೆ ಅಂಥವರು ಒಪ್ಪಿದಂತಹ ಪ್ರಭುತ್ವವನ್ನು ಹೊಂದಿದವರನ್ನು ಆಸ್ತಿಕನಾದಂತಹ ನೀವು, ಆಸ್ತಿಕ ವರ್ಗದವರಾದ ನೀವು ಅವಗಣಿಸಿ ಕಟ್ಟಿ ಕದನದಲ್ಲಿ ಗೆಲ್ಲುತ್ತೇವೆ ಅಂದ್ರೆ ಅಲ್ಲ, ಇರ್ಲಿ.
ಅಲ್ಲ, ಕಾರಣ ಉಂಟು, ಕಾರಣ ಉಂಟು. ಯಾಕಂದ್ರೆ ವೈದಿಕವಾಗಿ ಒಬ್ಬ ಬಹಳ ತಿಳಿದಿದ್ದಾನೆ ಎನ್ನುವುದರಿಂದ ಅದರಿಂದ ಹೊರತು ಏನವ ಪ್ರಶ್ನೆ ಮಾಡಬಹುದು ನಾವು.
ಅಲ್ಲ.
ಈಗ ಋಷಿಗಳು ಅವನನ್ನು ಒಪ್ಪಿದ್ದಾರೆ. ಋಷಿಗಳ ಅಂತರಂಗದಲ್ಲಿ ಏನೆಲ್ಲ ಕಂಡಿದೆ ಅಂತ ನಮಗೆ ಗೊತ್ತಿಲ್ಲ. ನಮಗೆ ಇಲ್ಲಿ ವಿಷಯ ಏನು? ನಮಗಿಲ್ಲಿ ವಿಷಯ ಏನು? ಪೌರುಷದ ವಿಷಯ.
ಪೌರುಷವು ಕೂಡ ಧರ್ಮಾಧಿಷ್ಠಿತವಾಗಿಯೇ ನೆಲೆಗೊಳ್ಳುವುದು. ಅದು ಸುರಪತಿಯಿಂದ ತೊಡಗಿ ಮಹಾವಿಷ್ಣುವಿನ ತನಕ ಪ್ರತಿಯೊಬ್ಬರು ಸಾಧಿಸಿದ್ದು. ಅದು ಈಗ ವೈದಿಕತೆ ಎಂಬುದು ವ್ಯಾವಹಾರಿಕತೆಗಿಂತ ಭಿನ್ನ ಅಂತ ಯೋಚನೆ ಮಾಡುವ ಅಲ್ಪಮತಿಗಳಿಗೆ ಸಹ್ಯ ಆಗಲಿಕ್ಕಿಲ್ಲ. ವೈದಿಕತೆ ಎಂಬುದೇ ಸಾರ್ವತ್ರಿಕವಾಗಿ ವ್ಯಾವಹಾರಿಕತೆಯನ್ನು ಒಳಗೊಂಡ ಪ್ರಕ್ರಿಯೆ. ವೇದ ಸಮ್ಮತವಾದಂತಹ ತತ್ವವನ್ನು ಇರಿಸಿಕೊಂಡು ಮೌಲ್ಯವನ್ನು ಪ್ರತಿಪಾದಿಸ್ತಾ ಪ್ರತಿಯೊಂದು ಕರ್ಮದಲ್ಲೂ ನಡೆಯಲ್ಲೂ ನುಡಿಯಲ್ಲೂ ನಿರತನಾಗುವುದು ವೈದಿಕತೆ ಆಗುತ್ತದೆ. ಆ ತೆರನಾಗಿಯೇ ಒಬ್ಬಾತ ಕ್ಷತ್ರಿಯನಾದವನು.
ನಾ ಕೇಳುವುದೇನು ಗೊತ್ತಾ? ಒಬ್ಬ ಓಟದಲ್ಲಿ ಹೇಗಿದ್ದಾನೆ ಎನ್ನುವುದು ವೈದಿಕ ಪ್ರಮಾಣ ಅಲ್ಲ ಅಂತ.
ಓಟದಲ್ಲಿರುವುದು ವೈದಿಕ ಪ್ರಮಾಣ ಅಂತ. ಕೈಕಾಲುಗಳು ಸರಿಯಾಗಿರುವುದು ಯಾವುದರಿಂದ ಅಂದ್ರೆ ದೈವಾನುಗ್ರಹದಿಂದ. ದೈವಾನುಗ್ರಹ ಯಾವುದರಿಂದ ಅಂದ್ರೆ ಧರ್ಮಾಧಿಷ್ಠಾನದಿಂದ. ಧರ್ಮಾಧಿಷ್ಠಾನ ಹೇಗೆ ಸಿದ್ಧಿಸ್ತದೆ ಅಂದ್ರೆ ಸತ್ಯನಿಷ್ಠೆಯಿಂದ. ಆ ಸತ್ಯ ಸ್ವರೂಪ ಯಾವುದು ಅಂತ ಕೇಳಿದ್ರೆ ಅದೇ ಬ್ರಹ್ಮ ಸ್ವರೂಪ. ಆದ್ದರಿಂದಲೇ ಒಬ್ಬ ಕೈಕಾಲನ್ನು ನೆಟ್ಟಗೆ ಹೊಂದಿ, ಈಗ ಯೋಚನೆ ಮಾಡು, ವೈದಿಕವಾಗಿ ಶಾಸ್ತ್ರೀಯವಾಗಿ ನಿನಗೆ ಅಂಗವೈಕಲ್ಯ ಬಂತು ಅಂತಾದ್ರೆ ಏನು ಅಂತ ಹೇಳ್ತದೆ? ಜನ್ಮಾಂತರದ ಕರ್ಮದೋಷದಿಂದಲಾಗಿ ಬಂದದ್ದು ಅಂತ ಹೇಳ್ತದೆ. ಈ ಕರ್ಮದಲ್ಲಿ ಮಾಡಿದಂತಹ ನ್ಯೂನಾತಿರೇಕಗಳಿಂದ ಭವಿಷ್ಯದಲ್ಲಿ ಏನಾಗ್ತದೆ ಅಂತ ಹೇಳ್ತದೆ? ಅಂಗಾಂಗ ನ್ಯೂನಾತಿರೇಕಗಳು ನಿನಗೆ ಸಂಭವಿಸ್ತದೆ ಅಂತ ಸಾರ್ತದೆ. ಹಾಗಾದ್ರೆ ನಿಲ್ಲುವುದರಿಂದ, ಕುಳಿತುಕೊಳ್ಳುವುದರಿಂದ, ಏಳುವುದರಿಂದ, ಹೋಗುವುದರಿಂದ, ಬರುವುದರಿಂದ ಎಲ್ಲವೂ ಕೂಡ ವೇದ ವಿಹಿತವಾದಂತಹ ಕರ್ಮಾನುಷ್ಠಾನಕ್ಕೆ ನಿಬದ್ಧವಾಗಿರುವಾಗ ಅವನನ್ನು 14 ಲೋಕದಲ್ಲಿ ಅಧಿಕ ಅಂತ ಒಪ್ಪಿದ ಮನೀಷಿಗಳಿರುತ್ತ
ಈಗ ಒಬ್ಬ ಯಾವುದೋ ಒಂದು ಕ್ಷೇತ್ರದಲ್ಲಿ ಏನೋ ವಿಶಿಷ್ಟವಾದ ಸಾಧನೆ ಮಾಡಿದ್ದಾನೆ. ಆ ಕಾಲದಲ್ಲಿ ಅವ ಆಗಿರಬಹುದು, ಈ ಕಾಲದಲ್ಲಿ ಏನು ಅಂತ ಕೇಳುದು ಮತ್ತೆ?
ಒಂದು ಸಾಧನೆ ಅಲ್ಲ ಅಂತ. ಅವನಿರುವಾಗ ಯಾವ ವಿಧದಲ್ಲೂ ಸದುಚಿತವಾದ ಸಾಧನೆಯನ್ನು ಅವನಿಗಿಂತ ಮಿಗಿಲಾದವರು ಸಾಧಿಸುವುದಕ್ಕಿಲ್ಲ, ಸಾಧಿಸಿದ್ದಾರೆ.
ಇಲ್ಲಿ ಪ್ರಶ್ನೆ ಬರ್ಲಿಕ್ಕೆ ಕಾರಣ ಉಂಟು. ಜಗತಿ ಸಮಸ್ತರಣ ಎನ್ನುವ ವಾಕ್ಯವೇ ನನಗೆ ಪ್ರಶ್ನೆಗೆ ಕಾರಣ.
ಇಕ್ಷ್ವಾಕೂಣ ಮಿಯಂ ಭೂಮಿ ಸಶೈಲವನ ಕಾನನ ಮೃಗಪಕ್ಷಿ ಮನುಷ್ಯಾಣ ನಿಗ್ರಹಾನುಗ್ರಹೇಶ್ವಪಿ ಆಡಿದವರು ವಸಿಷ್ಠ ವಿಶ್ವಾಮಿತ್ರಾದಿ ಆಚಾರ್ಯರು.
ಇರ್ಬೋದು.
ಇದರಲ್ಲಿ ಜಗತಿ ಸಮಸ್ತದ ಒಡೆತನವೇ ಅಲ್ಲ ಇರುವುದು?
ನಾನೊಂದು ಕೇಳ.
ಏನು?
ನಾನೊಂದು ಕೇಳ.
ಏನು?
ಈಗ ಸೂರ್ಯವಂಶೀಯರಿಗೆ ಚಕ್ರವರ್ತಿತ್ವ ಎನ್ನುವುದು ಸ್ಥಾಪನೆಯಾಗಿದೆ. ಸೂರ್ಯವಂಶೀಯರು ಸೂರ್ಯವಂಶೀಯರು
ಚಕ್ರವರ್ತಿತ್ವದ ವಿಷಯವೇ ಇಲ್ಲ ಇದರಲ್ಲಿ. ಇದು ಚಕ್ರವರ್ತಿತ್ವದ ವಿಷಯ ಅಲ್ಲ ಅಂತ.
ಇದು ಸೂರ್ಯ ವಂಶದಲ್ಲಿ ಹುಟ್ಟುವ ವಿಷಯ.
ಇರ್ಲಿ.
ಇದು ಇಕ್ಷ್ವಾಕು.
ಸೂರ್ಯವಂಶದಲ್ಲಿ ಹುಟ್ಟಿದವನ ಅಧಿಕಾರ ಎನ್ನುವುದು ಎಲ್ಲರೂ ಒಪ್ಪತಕ್ಕದ್ದು ಅಂತ ವಾಕ್ಯದಲ್ಲಿ ಕಾವ್ಯದಲ್ಲಿ ಇರಬಹುದು.
ಅಲ್ಲಲ್ಲ.
ಅದನ್ನು ಎಲ್ಲಾ ಕಾಲದಲ್ಲಿ ಸ್ಥಾಯಿ ಮಾಡುವುದಕ್ಕೆ ಅವ ಇಳಿಬೇಕಾಗ್ತದೆ.
ಈಗ ಅಲ್ಲಲ್ಲ.
ಯಾವನೋ ಒಬ್ಬ ಅಪ್ಪ ಸಾಧಿಸಿದ್ದಾನೆ ಎನ್ನುವುದರಿಂದ ಮಗನಿಗೊಂದು ಸಿಕ್ಕುವುದಿಲ್ಲ.
ಅಲ್ಲಿ ಅಪ್ಪನ ವಿಷಯವೆಲ್ಲ ಇಕ್ಷ್ವಾಕೂಣಾಮಿಯಂ ಭೂಮಿ, ಇಕ್ಷ್ವಾಕು ವಂಶಸ್ಥರಿಗೆ ಈ ಭೂಮಿ ಅಂತ. ಈಗ ಅದನ್ನು ಶಾಸ್ತ್ರವಾಗಿ ನಾವು ಅಂಗೀಕರಿಸಿದ್ದು. ಅದು ಕಾವ್ಯವಾಕ್ಯ ಅಲ್ಲ, ಋಷಿವಾಕ್ಯ. ನಾ ಋಷಿ ಕುರುತೆ ಕಾವ್ಯಂ, ಋಷಿ ಅಲ್ಲದವನು ಕಾವ್ಯ ರಚಿಸಲಾರ. ಋಷಿವಾಕ್ಯ ಪರಮ ಪ್ರಾಮಾಣ್ಯವಾಗುತ್ತದೆ. ಋಷಿಯಾದವನು ಹೇಳಿದ ವಾಕ್ಯವನ್ನು ನೀವು ವಿರೋಧಿಸಬೇಕು ಅಂತಾದ್ರೆ ಇಕ್ಷ್ವಾಕು ವಂಶಸ್ಥರಲ್ಲದವರಿಗೆ ಭೂಮಿಯಲ್ಲಿ ಪಾರುಪತ್ಯ ಉಂಟು ಅಂತ ಸ್ಥಾಪಿಸುವುದಕ್ಕೆ ಆಧಾರ ಕೊಡಬೇಕಾಗ್ತದೆ.
ಅನುಮಾನ ಬಂದದ್ದು ನನಗಲ್ಲ, ಅನುಮಾನ ಬಂದದ್ದು ನಿನ್ನ ರಾಮನಿಗೆ.
ಅಲ್ಲಿ ಎಂತದಕ್ಕೆ? ಎಂತದುಂತ?
ನಾನು ಬಿಟ್ಟ ಕುದುರೆಯನ್ನು ಬಲಹುಳ್ಳವರು ಕಟ್ಟುತ್ತೀರಾ ಅಂತ ಕೇಳಿದ್ದು ನಾನಲ್ಲ, ರಾಮ.
ಕಟ್ಟುತ್ತೇನೆ ಅಂತ ಹೇಳಿದ್ದಲ್ಲ, ನಿನಗೆ ಅರ್ಥ ಆಗಲಿಲ್ಲ.
ತನ್ನಲ್ಲಿ ಬಲ ಉಂಟು ಎನ್ನುವುದು ಸ್ಥಾಪಿತವಾಗಿ ಅವನಿಗೆ ತಿಳಿಯುವುದಿದ್ರೆ ಪ್ರಪಂಚಕ್ಕೆ ಯಾಕೆ ನಿಕಷನ್ನು ಒಡ್ಡಬೇಕವ? ನಮ್ಮಲ್ಲಿ ಯಾಕೆ ಕೇಳುವುದು? ನಮ್ಮ ಕುದುರೆಯನ್ನು ಕಟ್ಟುತ್ತೀರಾ ಅಂತ ಕೇಳುವುದು ಯಾಕೆ ಅವ? ಅನುಮಾನ ಬಂದದ್ದು ನನಗಲ್ಲ, ನಿನ್ನ ರಾಮನಿಗೆ.
ಪರಿಹಾರ
ನಾನು ಪತ್ರ ವಾಚನವನ್ನು ಮಾಡಿ
ಈಗ ಎಲ್ಲ ಅಲ್ಲ, ಈಗ ಪರಿಹಾರ ಮಾಡುವುದಕ್ಕೆ ಈಗ ಅದು ಕೆಲವರಿಗೆ ಏನು ಗೊತ್ತೋ, ಅವರು ಮಾತಾಡ್ತಾ ಇರುವಾಗ ಇನ್ನೊಬ್ಬರು ಮಾತಾಡಿದ್ರೆ ಆಗುದಿಲ್ಲ.
ಅಲ್ಲ, ಮಾತಾಡು.
ಈಗ ನಾನು ಮಾತಾಡ್ತಾ ಇರುವಾಗ ಕೇಳುವ ತಾಳ್ಮೆ ಇದ್ರೆ ಕೇಳು, ಕೇಳುವ ತಾಳ್ಮೆ ಇದ್ರೆ ಕೇಳು, ಅಲ್ಲದಿದ್ರೆ ನೀನೇ ಹೇಳು.
ಮಾತಾಡು. ಅಲ್ಲ, ನಾನು ಅಲ್ಲ,
ನೀನು ಹೇಳು, ಮುಗೀಲಿ, ಮತ್ತೆ ಹೇಳ್ತೇನೆ. ನನಗೆ ಅವಸರ ಇಲ್ಲ. ನನಗೆ ಅವಸರ ಇಲ್ಲ.
ನಾನು ಕೇಳಿದ ಪ್ರಶ್ನೆ ಏನು ಅವನಲ್ಲಿ ಕಲಿತನ ಅಂತ
ನೀನು ಕೇಳಿದ ಅದಕ್ಕೆ ನಾನು ಹೇಳಬಹುದಾದ ಉತ್ತರ ನನ್ನ ಕ್ರಮದಲ್ಲಿ ನನ್ನ ಶೈಲಿಯಲ್ಲಿ ಹೇಳುವುದು. ಅದನ್ನು ನೀನು ಕೇಳಬೇಕು.
ನೀನು ಬೇರೆ ಬೇರೆ.
ಅಲ್ಲ, ನೀನು ಕೇಳಿದ್ದು ಅಬದ್ಧ ಅಂತ ನನಗೆ ಹೇಳಲಿಕ್ಕೆ ಆಗ್ತದೆ?
ಕಟ್ಟಿದ್ದು ಕುದುರೆಯನ್ನು ವಿಕ್ರಮದಿಂದ.
ಕಟ್ಟುವುದಕ್ಕೆ ಅಧಿಕಾರಿಗಳಲ್ಲ ನೀವು.
ಕಟ್ಟಿದ್ದೇವಲ್ಲ ಈಗ.
ಕಟ್ಟಿದ್ದಕ್ಕೆ ಅದನ್ನು ಹೇಳಲಿಕ್ಕೆ ಬಂದದ್ದು. ಕಟ್ಟುವುದಕ್ಕೆ ಅಧಿಕಾರಿಗಳಲ್ಲ. ಯಾಕೆ ಅಂತಂದ್ರೆ ಪೌರುಷವನ್ನು ಹೇಳ್ತೇನೆ. ನಾನು ಹೇಳುವುದನ್ನು ಕೇಳುವ ತಾಳ್ಮೆ ಇಲ್ಲದೆ ನಿಮಗೆಲ್ಲ ಏನು ಗೊತ್ತುಂಟು, ಇನ್ನೊಬ್ಬರು ಮಾತಾಡುವಾಗ ಆಕ್ಷೇಪ ಮಾಡ್ಲಿಕ್ಕೆ ಬಿಡ್ತದೆ. ಆಕ್ಷೇಪ ಹೇಳ್ತೇನೆ.
ನಿಮಗೂ ಏನು ಗೊತ್ತಾ? ನಿಮಗೆ ಏನು ಗೊತ್ತಾ? ನೀವು ಹೇಳಿದ್ದನ್ನು, ನೀವು ಕಲಿತದ್ದನ್ನು ಹೇಳಿ ಮತ್ತೊಬ್ಬನ ಬಾಯಿ ಮುಚ್ಚಿಸುವುದಕ್ಕೆ ಗೊತ್ತಿರುವುದು.
ನಿಮಗೆ ಕಲಿಯದ್ದನ್ನು ಹೇಳು.
ಬೇರಿಲ್ಲ.
ನೀನು ನೀನು ಕಲಿಯದ್ದು ಹೇಳುವುದಾ?
ನಾನು ಕಟ್ಟಿದ್ದು ಕುದುರೆಯನ್ನು. ನಾನು ಕುದುರೆಯನ್ನು ಕಟ್ಟಿದ್ದು.
ನೀನು ಕಲಿಯದ್ದು ಹೇಳುವುದಾ?
ಏನು ವಿಕ್ರಮ, ಏನು ಕಲಿತನ ಅಂತ ನಾ ಕೇಳಿದ್ದು.
ನೀನು ಕಲಿಯದ್ದನ್ನು ನೀನು ಕಲಿಯದ್ದನ್ನು ಹೇಳುವುದಾ?
ಅವನ ಬಗ್ಗೆ ಏನು ಕಲಿತನ? ಅಲ್ಲ, ನಿಮಗೆಲ್ಲ ಕಲಿತದ್ದನ್ನೇ ಹೇಳುದು.
ನೀನು ಕಲಿಯದಿದ್ದದನ್ನು ಹೇಳುವುದಾ? ನೀನು ಕಲ್ತದ್ದನ್ನು ಹೇಳುದು, ನಾನು ಕಲ್ತದ್ದನ್ನು ಹೇಳುದು.
ಹೇಳು.
ನನ್ನ ವೈಖರಿಯನ್ನು ನೀನು ಆಕ್ಷೇಪಿಸಿದ್ರೆ ನಿನ್ನ ವೈಖರಿಯನ್ನು ನಾನು ಆಕ್ಷೇಪಿಸಬೇಕಾಗ್ತದೆ. ನೀ ಕೇಳಬೇಕಾದ ಪ್ರಶ್ನೆ ಹಾಗಲ್ಲ ಅಂತ ನಾನು ಹೇಳಿದ್ರೆ ನಡೀತದ? ಅಲ್ಲ, ಸರಿ, ಅದಕ್ಕೆ ಉತ್ತರ ಹೇಳ್ತಾ ಇರುವುದು.
ಇಲ್ಲ, ನಾನು ಕೇಳಿದ್ದೆ ಕಲಿತನ ಏನು ಅಂತ. ಋಷಿ ಮುನಿಗಳು ಒಪ್ಪಿದ್ದಾರೆ.
ಅಲ್ಲ, ಅದಕ್ಕೆ ನಾನು ಹೇಳುವ ಉತ್ತರ ಹೀಗೆ.
ಋಷಿ ಮುನಿಗಳು ಒಪ್ಪಿದ್ದಾರೆ.
ಅದಕ್ಕೆ ನಾನು ಹೇಳುವ ಉತ್ತರ ಹೀಗೆ.
ನಾನು ಕಟ್ಟಲಿಲ್ವಾ?
ನಾನು ಹೇಳುವ ಉತ್ತರ ಹೀಗೆ. ಇದನ್ನು ನೀ ಕೇಳಬೇಕು, ಕೇಳತಕ್ಕದ್ದು, ಕೇಳತಕ್ಕದ್ದು.
ತಕ್ಕದ್ದು ಅಂತ ಹೇಳಿದ್ರೆ ಇಲ್ಲಿ ನೀನು ಬರಬೇಕು ಅಂತ ಇಲ್ಲ.
ಏನ್ ಮಾಡ್ಬೇಕು?
ಈಗ ನಾನು ಕುದುರೆಯನ್ನು ಅಲ್ಲ,
ನಾನು ಹೀಗೆ ಹೇಳುವುದು ಏನ್ ಮಾಡ್ತೀನಿ? ಈಗ ನಾನು ಹೀಗೆ ಹೇಳುದು ಏನ್ ಮಾಡ್ತಿ?
ನಿನ್ನದು ನಡೆಯುವುದಿಲ್ಲ ಅಂತ ನಾನು ಸುಮ್ಮನೆ
ನೋಡು, ಕೂತ್ಕೊಳ್ಳು, ಕೂತ್ಕೊಳ್ಳು, ಕೂತ್ಕೋ, ಕೂತ್ಕೋ.
ನೀನು ಇರುವುದರಿಂದ ನಾವು ಕಟ್ಟಿದೆ ಅಂತ ಹೇಳಿದ್ರೆ
ನಾನು. ನನ್ನ ಶೈಲಿಯನ್ನು ನೀನು ಅತಿಕ್ರಮಣ ಮಾಡ್ತೀಯ.
ಶೈಲಿ
ನಾನು ಹೀಗಲ್ಲದೆ ಬೇರೆ ಮಾತಾಡುವುದಿಲ್ಲ.
ನನಗೆ ಬೇಕಾದದ್ದು ಅವನಲ್ಲಿ ಇಕ್ಕಿರುವ ಏನು ಉಂಟು ಅಂತ
ನಾನು ಹೀಗಲ್ಲದೆ ಬೇರೆ ವಿಧಾನದಲ್ಲಿ ಮಾತಾಡುವುದಿಲ್ಲ.
ನಿನಗೆ ಗೊತ್ತಿರುವುದೇ ಅಷ್ಟೇ ಹೇಳು.
ನಾ ಸರಿ, ನನಗೆ ಅಷ್ಟೇ ಗೊತ್ತಿರುವುದು, ಅದನ್ನೇ ನಾನು ಮಾತಾಡುವುದು.
ಹೇಳು.
ಕಲಿಗವ ಕಾಲಾಂತಕನಿದ್ದಾನೆ. ಯಾಕೆ ಅಂದ್ರೆ ಕಲಿತನವೆಂಬುದು ಪೌರುಷದ ಮೂಲಕ ಮಾತ್ರ ಪ್ರಕಟವಾಗುವುದು ಎಂಬ ಭ್ರಮಾಧೀನತೆಯಲ್ಲಿರುವವರು ಕಟ್ಟುವುದಕ್ಕೆ ಅಧಿಕಾರಿಗಳು. ಬಲ ಎಂಬುದು ಧರ್ಮಾಧಿಷ್ಠಾನದಲ್ಲಿರುವುದು ಅಂತ ತಿಳಿದವರು ಕಟ್ಟುವುದಕ್ಕೆ ಅನಧಿಕಾರಿಗಳು. ಕಲಿತನವೆಂಬುದು ಪರಾಕ್ರಮ ಮಾತ್ರ ಅಂತ ಭ್ರಮಿಸಿದ ದಶಶಿರ ಕುಂಭಶ್ರವಣರ ವಧೆಗಾಗಿ ಶರದಿಗೆ ಸೇತುವನ್ನು ಬಲಿದಿದ್ದಾನೆ. ಕೋಟಿ ಕೋಟಿ ಸಂಖ್ಯೆಯ ರಾಕ್ಷಸರನ್ನು ದಮನ ಮಾಡಿದ್ದಾನೆ. ದಶಶಿರ ಕುಂಭಶ್ರವಣಾದಿಗಳ ಕುಲವನ್ನೇ ತರುದಿ ನಿಂತಿದ್ದಾನೆ. ಯಾಕೆ? ಪರಾಕ್ರಮಾಧಿಷ್ಠಾನದಲ್ಲೇ ಕಲಿತನ ಇರುವುದು ಎಂಬ ಭ್ರಮೆ ಅವರಿಗಿದ್ದದ್ದರಿಂದ. ಅದಲ್ಲದೆ ಧರ್ಮಾಧಿಷ್ಠಾನದಲ್ಲಿದ್ದದ್ದು ಅಂತ ತಿಳಿದವರನ್ನು ವಿಭೀಷಣಾದಿಗಳನ್ನು ತೊರೆದಿದ್ದಾರೆ. ಆದ್ದರಿಂದ ಅಶ್ವಮೇಧದ ತುರಗಬಂಧನ ಮಾಡುವುದು ವೇದ ವಿರೋಧಿಗಳಾಗಿ ಅಶ್ವವನ್ನು ಬಂಧಿಸುವುದರ ಮೂಲಕವಾಗಿ ವೈದಿಕವಾದ ಯಾಗವನ್ನು ಅಶ್ವಮೇಧವನ್ನು ನಿರ್ಬಂಧಿಸಬಹುದು ಅಂತ ಯೋಚಿಸುವವರಿಗೆ ಅಧಿಕಾರ ಪಟ್ಟ ವಿಷಯ ಬಿಟ್ರೆ ನಿನ್ನಂಥವರು ಕಟ್ಟುವುದಕ್ಕೆ ಅನಧಿಕಾರಿಗಳಾಗುವುದರಿಂದ ಅನಧಿಕಾರಿಗಳು ಕಟ್ಟಿ ಬರಿದೇ ಕದನ ಕಾರಣರಾಗಿರಿ ಎಂಬುದು ನನ್ನ ಮಾತಿನ ತಾತ್ಪರ್ಯ.
ಈಗ ಬರಿದೇ ಕದನ ಕಾರಣರಾಗಿರಿ ಎನ್ನುವ ವಾಕ್ಯದ ಅರ್ಥ ಸ್ವಲ್ಪ ಬಿಡಿಸಿ ಹೇಳ್ಬಹುದಾ?
ಹೌದು, ಬರಿದೆ ಅಂತ ಹೇಳಿದ್ದು. ಅನಧಿಕಾರಿಗಳಾಗಿ ಕಟ್ಟಿ ಸೋಲನ್ನು ಬರಮಾಡಿಕೊಂಡದ್ದರಿಂದ ಅನಧಿಕಾರವೇ ಕಾರಣವಾಗಿ ನಿಮಗೆ ಸೋಲು ಬರ್ತದೆ ಅಂತ ಅರ್ಥ.
ಅಷ್ಟೇ ಅಲ್ವಾ?
ಅಷ್ಟೇ ಬೇಕಾದ್ದು
ನೀನು ಹೇಳುವ ವಾಕ್ಯದ ತುದಿಗಿರುವುದು ನಮಗೆ ಸೋಲು ಬರ್ತದೆ ಅಂತ.
ಅಲ್ಲ.
ಅದನ್ನು ನಿಶ್ಚಯಿಸುವುದು ನೀವಲ್ಲ.
ಅನಧಿಕಾರಿಗಳಾದವರು ಕಟ್ಟಬಾರದು.
ಪಟ್ಟು ಈಗ ಕಟ್ಟಿದ ನಮಗೆ ಸೋಲು ಬರ್ತದೆ.
ಬರಿದೇ ಕದನ ಎಂಬುದಕ್ಕೆ ಅರ್ಥ ಅನಧಿಕಾರಿಗಳು ಕಟ್ಟಬಾರದು ಅಂತ.
ಈಗ ಅನಧಿಕಾರಿ ಅಂತ ಹೇಳುವಲ್ಲಿ ನಿನಗೆ ಪ್ರಮಾಣ ಇರುವುದು ನನಗೆ ಸೋಲು ಬರ್ತದೆ ಅಂತ.
ಅಲ್ಲ ಅಲ್ಲ, ಧರ್ಮಾಧಿಷ್ಠಾನದಲ್ಲಿದ್ದವರು ಕಟ್ಟುವುದಕ್ಕಿಲ್ಲ, ಅವರು ಅನಧಿಕಾರಿಗಳು.
ಮತ್ತೆ ಅದನ್ನು ಹಾಗೇ ಬರೀಬೋದಿತ್ತಲ್ಲ.
ಅಲ್ಲ, ಹಾಗೆ ಇರುವುದು.
ಧರ್ಮಸಮ್ಮತವಾಗಿ ಯೋಚಿಸಬೇಕು.
ಅಲ್ಲ, ಅದು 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 ವಿಧಿ ಇದ್ದ ಹಾಗೆ ವಸಿಷ್ಠರು ಹೇಳಿದ್ದಾರೆ, ಹಾಗೆ ನಾವು ಬರೆದಿದ್ದೇವೆ.
ಅದೆಲ್ಲ ಯೋಚಿಸುವುದಿದ್ರೆ ಮೂರಕ್ಷರಣಿ ಸೇರಿ ಬಂದದ್ದು ಯಾಕೆ? ನೀನು ಅಂತಲ್ಲ,
ಅದು ವಿಧಿ ಆಗಿರುವುದು ವಸಿಷ್ಠರು ಹೇಳಿದ್ದ ಹಾಗೆ ಬರ್ದದ್ದು ಅಂತ.
ನಿನ್ನ ರಾಮನ ಬಗ್ಗೆ ನಾನು ಅಂತಲ್ಲ, ಪ್ರಪಂಚಕ್ಕೆ ಗೊತ್ತುಂಟು.
ಏನು ಅಂತ ಗೊತ್ತುಂಟು?
ಅರಿತೆಯ ಖಳರೈತಿ ರುದಿತ ಸತಿಯನು ತೊರೆದುರೆ ನಾಚಿಕೆಯ. ಅರಿತೆ ಅರಿತೆ ಅರಿತೆಗೆ ಖಳರೈತಿ ರುದಿತ ಸತಿಯನು ತೊರೆದುರೆ ನಾಚಿಕೆಯ. ಕರೆತಂದಿಗ ನವನೂತಕ್ಕೆ ಪೊಗಳುವೆ ತಲೆಯೊಳಗ ಪಗಾಸ್ಯ. ಅರಿತೆಗೆ ಖಳರೈತಿ ರುಚಿಗ ಸತಿಯನು ತೊರೆದುರೆ ನಾಚಿಕೆಯ.
ಒಬ್ಬರ ಬಗ್ಗೆ ಸ್ಥಾಪನೆ ಮಾಡುವಾಗ ಅಥವಾ ಕೇಳುವವರಿಗೆ ಮನದಟ್ಟಾಗುವ ಹಾಗೆ ಹೇಳುವುದಕ್ಕೆ ನಾವು ಆಯ್ಕೆ ಮಾಡಿಕೊಂಡಂತಹ ಒಂದು ವಿಷಯವನ್ನು ನಾವು ಚೆನ್ನಾಗಿ ಪ್ರಪಂಚದಲ್ಲಿ ಅದು ಹೇಗುಂಟು ಎನ್ನುವುದರ ಬಗ್ಗೆ ನಮಗೆ ಸ್ಪಷ್ಟತೆ ಬೇಕಾಗ್ತದೆ. ನಾವೇನು ರಾಮ ವಿರೋಧಿಗಳು ಅಂತಲ್ಲ. ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಾಳು ಮಾಡಿ ಅದನ್ನು ತಡೆದು ನಿಲ್ಲಿಸಿ ಅದು ಆಗದಂತೆ ಮಾಡಬೇಕು ಅಂತ ಹೇಳಿ ವಿಘ್ನ ಸಂತೋಷಗಳು ಅಲ್ಲ. ಆದರೆ ಯಾಕೆ ಈ ಪ್ರಸಂಗ ಹೀಗೆ ಬಂತು? ರಾಮನ ಅಶ್ವಮೇಧದ ತುರಗ ಬಂತು. ಅದರ ಹಣೆಯಲ್ಲಿ ಬರೆದುದು ಹೀಗೆ: ನಮ್ಮ ಮಕ್ಕಳು ಕಟ್ಟಿದರು. ಕಟ್ಟಿದ ಕುದುರೆಯನ್ನು ನಾವು ಪಂತಾಹ್ವಾನದ ಮೂಲಕವಾಗಿ ಎದುರು ನಿಂತಾಗ ನಮಗೆ ಆರೋಪದ ಹೊಳೆ. ನೀವು ಮದಮುಖರು, ನೀವು ಅನರ್ಹರಿದ್ದೀರಿ. ಆಯ್ತಪ್ಪ, ಪ್ರಪಂಚದಲ್ಲಿ ಎಲ್ಲರೂ ಅನರ್ಹರು ಅಂತ ಮಾಡಿಸುವುದೇ ನಿಮಗೆ ಕೆಲಸವಾ? ಯಾಕೆ ನಿನ್ನ ರಾಮನೇ ಅನರ್ಹನಿದ್ದಾನೆ? ಒಂದೆರಡು ಪ್ರಸಂಗವೋ ಅವನ ಬಗ್ಗೆ ಹೇಳಲಿಕ್ಕೆ ನಮಗೆಲ್ಲ ನಾಚಿಕೆ ಆಗ್ತದೆ. ಮರ್ಯಾದಾ ಪುರುಷೋತ್ತಮ ಹಣೆಪಟ್ಟಿ, ಅವನನ್ನು ಹಾಡಿ ಹೊಗಳುವುದಕ್ಕೆ ಒಂದಷ್ಟು ವ್ಯಕ್ತಿಗಳವನ ಹಿಂದಿನಿಂದ. ಜೀವನದಲ್ಲಿ ಅವ ಜಾರಿದ್ದು ಎಷ್ಟು ಸಲ ಕೇಳಿದರೆ ಬಹಳ ಸಲ. ವನಾಭಿಮುಖಿಯಾದರಂತೆ ರಾಮ. ಚಿಕ್ಕಮ್ಮ ಕಳಿಸಿಕೊಡುವಾಗ ಹೇಳಿದರಂತೆ, ಲೇಸನಾಡಿದೆಯವ್ವ, ಏಸು ದಿನ ಇರಬೇಕು. ಓ ಏನು ಅಭಿನಯ. ಕಾಡಿಗೆ ಹೋಗುವಾಗ ಹೇಳಿದರಂತೆ ಲಕ್ಷ್ಮಣನಲ್ಲಿ, ಈ ವನವಾಸ ಪ್ರಾಪ್ತಿಯಾದದ್ದು ಕೈಕೈಯಿಂದ. ನಾವು ನಡೆಯುತ್ತಿರುವಂತಹ ಈ ಕಲ್ಲು ಮುಳ್ಳುಗಳು, ಈ ಕಟ್ಟೆಗಳು ಕೈಕೈಗೆ ಬಹಳ ಸುಖ ಕೊಟ್ಟೀತು. ಅಪ್ಪನು ಅವಳು ಹೇಳಿದ ಹಾಗೆ ಕೇಳಿದ, ದೂರಿದರಂತೆ. ಸೀತಾಪಹಾರ ಆದ ಕಾಲದಲ್ಲಿಯೂ ಹೇಳಿದರಂತೆ ಲಕ್ಷ್ಮಣನಲ್ಲಿ, ಈಗ ಹಾಲು ಕುಡಿದಷ್ಟು ಸಂತೋಷ ಆಗ್ಬೋದು ಕೈಕೆಗೆ, ನಮ್ಮನ್ನು ಹೊರಗೆ ಹಾಕಿ. ಇದು ಮರ್ಯಾದಾ ಪುರುಷೋತ್ತಮನಾದ ನಿಷ್ಕಪಟಿಯಾದ ಕಲ್ಮಶವೇ ಇಲ್ಲದೆ ಇರುವಂತಹ ರಾಮನ ಚರಿತ್ರೆಯಲ್ಲಿ ಎದ್ದು ಕಾಣುವಂತಹ ದೋಷಗಳು. ಕೈ ಹಿಡಿದ ಹೆಂಡತಿಗೆ ಯಾವ ಕಾಲಕ್ಕೂ ಮತ್ತೊಬ್ಬ ಇನ್ಯಾರನ್ನೋ ಕಟ್ಟಿಕೊಡುವುದಿಲ್ಲ, ಕಟ್ಟಿಕೊಡಬಾರದು. ಯುದ್ಧದಲ್ಲಿ ಗೆದ್ದನಂತೆ. ರಾವಣಾದಿಗಳ ಸಂಹಾರ ಆದ ಮೇಲೆ ವಿಭೀಷಣ ಅವಳನ್ನು ಸಾಲಂಕೃತೆಯನ್ನಾಗಿಸಿ ಕರೆತಂದನಂತೆ. ಆಗ ಹೇಳಿದನಂತೆ ರಾಮ, ನಿನ್ನನ್ನು ಪಡೆಯುವುದಕ್ಕಾಗಿ ಅಲ್ಲ, ನಮ್ಮ ಕುಲಾಚಾರಕ್ಕಾಗಿ ನಾವು ಗೆದ್ದಿದ್ದೇವೆ. ನೀನು ವಿಭೀಷಣನೊಟ್ಟಿಗೋ ಲಕ್ಷ್ಮಣನೊಟ್ಟಿಗೋ ಸುಗ್ರೀವನೊಟ್ಟಿಗೋ ಹೋಗಬಹುದು ಅಂತ ಹೇಳಿದರಂತೆ. ತನ್ನ ಹೆಂಡತಿಯ ಬಗ್ಗೆ ಇಟ್ಟು ಒಂದು ತಾತ್ಸಾರವಾಗಿ ಒಬ್ಬ ವರ್ತಿಸ್ತಾನೆ, ಮಾತಾಡ್ತಾನೆ ಅಂತ ಹೇಳಿದರೆ ನಮ್ಮಂತವರಿಗೆಲ್ಲ ಒಂದು ಜಿಜ್ಞಾಸೆ ಬರುವುದು ಸ್ವಾಭಾವಿಕ. ಅಂತಹ ರಾಮ ಜಗತೀ ಸಮಸ್ತರೊಡೆಯ, ಒಬ್ಬ ತಾಯಿ ಹೆತ್ತ ಮಗ, ಒಬ್ಬಾಕೆ ಹೆಂಡತಿಗೆ ಗಂಡನಾಗಿ ನಿಂತವ, ಕಷ್ಟ ಕಾರ್ಪಣ್ಯಗಳಲ್ಲಿ ಬೆಂದವ, ನೊಂದವ, ಕಣ್ಣೀರು ಸುರಿಸಿದವ.
ನಾವು ಕೇಳಿದ ಹಾಗೆ ಜರಾಮರಣಗಳಲ್ಲಿ, ಪಾಪಪುಣ್ಯಗಳಲ್ಲಿ, ಸುಖ ದುಃಖಗಳಲ್ಲಿ ಸಂಘ ಇಲ್ಲದೆ ಇರುವ ಭಗವಂತ ಜಗತಿ ಸಮಸ್ತರುಣಯ ಅಂತ ಹೇಳಲ್ಪಡುವ ವಾಕ್ಯಕ್ಕೆ ಸರಿಯಾದಂತಹ ಅರ್ಥ ಸಿಕ್ಕುವುದು ಭಗವಂತನಿಗೆ ಮಾತ್ರ. ಅದರಲ್ಲಿ ಕಲ್ಮಶ ಯಾವ ಕಾಲಕ್ಕೂ ಇಲ್ಲ. ಇಲ್ಲಿ ನಮಗೆ ಧ್ವನಿಸ್ತದೆ, ರಾವಣಾದಿಗಳ ಸಂಹಾರ ನಿಮಿತ್ತವಾಗಿ ಬಂದಿರುವಂತಹ ಬ್ರಹ್ಮಹತ್ಯಾ ದೋಷ. ದೋಷ ಬರುವುದು ಯಾರಿಗೆ? ಒಬ್ಬ ಮನುಷ್ಯನಿಗೆ. ಹೇಳಿದರಂತೆ ಒಂದು ಹೊತ್ತಿನಲ್ಲಿ ಒಂದು ರೀತಿಯದ್ದಾದಂತಹ ಶಾಪ ಪಾಪವನ್ನು ಮನುಷ್ಯ ರೂಪದಿಂದ ನಾನು ಗೆದ್ದು ನಿಂತೆ ಹೇಳಿದನಂತೆ. ಇದೆಲ್ಲ ಹೇಳಿದವ ರಾಮ ಮತ್ತೊಂದು ಕಡೆಯಲ್ಲಿ ಹೇಳಿದನಂತೆ, ನಾನು ದಶರಥನ ಪುತ್ರನಾದ ರಾಮನಿದ್ದೇನೆ, ನಾನೊಬ್ಬ ಮನುಷ್ಯನಿದ್ದೇನೆ. ಮನುಷ್ಯ ಅಂತ ತನ್ನನ್ನು ತಾನು ಉದ್ಘಾಟಿಸಿಕೊಂಡವನೇ ಜಗತಿ ಸಮಸ್ತರೊಡೆಯ, ಎಲ್ಲರಿಂದಲೂ ವಂದನಾರ್ಹನಿದ್ದೇನೆ. ಅದಕ್ಕೆ ಸರಿಯಾಗಿ ನೀನು ಹೇಳುವುದು ಋಷಿ ಮುನಿಗಳ ಕೊಂಡಾಟಕ್ಕೆ ಒಳಗಾದವ. ಇಲ್ಲಿ ಕುದುರೆ ಬಿಡ್ತಾರೆ, ನಮ್ಮದ್ದಾದಂತಹ ಪಂಥ ಪೌರುಷ ಏನು ಅಂತ ಬಡಿದು ಕೇಳ್ತಾರೆ. ಹಾಗಾಗಿ ಅರೀತಿ ಹೇ ಕಳನೊಯ್ದಿರುವ ಸತಿಯನ್ನು ಒಳಗಿಟ್ಟುಕೊಂಡವ ನಾಚಿಕೆಗೆಟ್ಟು ಮತ್ತೆ ಅವಳನ್ನು ಪಡೆಯುವಲ್ಲಿ ಬಹಳ ಮಂದಿಗಳೆಲ್ಲ ಮೇಲಿನಿಂದ ಕೆಳಗಿಳಿದು ಅವಳು ಪಾವನ ಇದ್ದಾಳೆ, ಪವಿತ್ರ ಇದ್ದಾಳೆ. ಅಳಿದಿರುವ ದಶರಥರು ಬಂದರಂತೆ, ದೇವಾನು ದೇವತೆಗಳೆಲ್ಲ ಇದ್ರಂತೆ. ಕಡೆಗೆ ಊರಿಗೆ ಕರ್ಕೊಂಡು ಬಂದ, ಗರ್ಭಾಧಾನ ಮಾಡಿದ, ತುಂಬು ಗರ್ಭಿಣಿಯನ್ನು ಬಿಟ್ಟ. ಹಾಗಾದ್ರೆ ಮೊದಲು ಹೇಳಿದ್ದು ತಪ್ಪಾದ್ರೆ ಇವ ಕರ್ಕೊಂಡು ಬಂದದ್ದು ಯಾಕೆ? ಮೊದಲು ಹೇಳಿದ್ದು ಸರಿಯಾದ್ರೆ ಇವ ಕರ್ಕೊಂಡು ಬಂದು ಮತ್ತೆ ಬಿಟ್ಟದ್ದು ಯಾಕೆ? ಯಾವುದು ತಲೆಬುಡ ಇಲ್ಲ ಅಂತ ಅಂತ ರಾಮನ ಬಗ್ಗೆ ನೀನು ಉದ್ಘಾಟಿಸಿ ಇದನ್ನೆಲ್ಲ ನಾವು ಕೇಳಬೇಕು.
ಅದ ಕೇಳುವುದು ಕಲಿತು ಮಾತಾಡಬೇಕು. ಕಲಿಯದೆ ಮಾತಾಡಿದ್ರೆ ಈಗ ಮೂರ್ಖ.
ಯಾತಕ್ಕಿಲ್ತೋ ನುಡಿವಿ ಮೂರ್ಖನೇಗೆ, ನುಡಿವೆ ಮೂರ್ಖನೇಗೆ. ಆ ಆ ಆ ಯಾತಕ್ಕಿತ್ತು ನುಡಿವಿ ಮೂರ್ಖನೇ, ಲೋಕಮಾತೆ ಸೀತೆ ಭುವನ ಖ್ಯಾತಿ, ಲೋಕಮಾತೆ ಭುವನ ಖ್ಯಾತಿ, ಆದಿಶಕ್ತಿ ಮೂಢನೇ, ಆದಿಶಕ್ತಿ ಮೂಢನೇ.
ಮೂಲ ಪ್ರಕೃತಿ ಇವಳ. ದೆಸೆ.